ಹಾಯ್ ಹಲೋ ಗೆಳೆಯರೇ, ನಮಸ್ಕಾರ. ನೋಡಿ, ಇವತ್ತು ನಮಗೆ ಅನುರಾಧ ಎನ್ನುವರು ನಮಗೆ ಮಾಹಿತಿಯನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇವರಿಗೆ ಈಗ ಯಾರು ಇಲ್ಲ ಅಂತ ತಿಳಿಸಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಒಂಟಿಯಾಗಿರುವ ಕಾರಣ ಈಗ ಯಾರು ಇಲ್ಲ ಅಂತ ಮಾಹಿತಿಯಲ್ಲಿ ಹೇಳಿಕೊಂಡಿದ್ದಾರೆ. ಇವರು ಬಂದು ಕಂಪ್ನಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮನೆ, ಆಸ್ತಿ, ಸಂಪಾದನೆ ಎಲ್ಲವನ್ನ ಮಾಡಿಕೊಂಡಿರೋದ್ರ ಬಗ್ಗೆ ನಮಗೆ ಹೇಳಿಕೊಂಡಿದ್ದಾರೆ. ಎಲ್ಲ ಕೊಡ್ತೀನಿ, ಪ್ರೀತಿಯಿಂದ ನೋಡ್ಕೊಳ್ತೀರಾ ಅಂತ ಈ ಒಂದು ಮಾಹಿತಿಯನ್ನ ನಮಗೆ ಶೇರ್ ಮಾಡಿಕೊಂಡಿದ್ದಾರೆ ಗೆಳೆಯರೇ. ಗೆಳೆಯರೇ ನೋಡಿ, ಅನುರಾಧ ಅವರು ಕೊಟ್ಟಂತ ಮಾಹಿತಿ ನಿಮಗೆ ಓಕೆ ಅನ್ಸಿದ್ರೆ ಲೈಕ್ ಅನ್ನ ಮಾಡಿ ಗೆಳೆಯರೇ. ಇದೇ ರೀತಿ ನೀವು ಉಚಿತವಾಗಿ ನೋಟಿಫಿಕೇಶನ್ ಮೂಲಕ ಮಾಹಿತಿಗಳನ್ನ ಪಡಿಬೇಕಪ್ಪ ಅಂದ್ರೆ ವಿಡಿಯೋ ತೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಪಕ್ಕದಲ್ಲೇ ಬರುವ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ಇದೇ ರೀತಿ ನಿಮಗೆ ಉಚಿತವಾಗಿ ಮಾಹಿತಿಗಳು ಬರ್ತಾ ಹೋಗುತ್ತೆ. ಬನ್ನಿ ಗೆಳೆಯರೇ, ಅನುರಾಧ ಅವರ ಒಂದು ಮಾಹಿತಿಯನ್ನ ಪಡೆಯೋಣ. ಅದಕ್ಕಿಂತ ಮುಂಚೆ
ಸ್ನೇಹಿತರೆ, ನಂಬರ್ 1 ಸ್ತ್ರೀ ಪುರುಷ ವಶೀಕರಣ ಸ್ಪೆಷಲಿಸ್ಟ್. ಇವರು ನಿಮ್ಮ ಯಾವುದೇ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಪರಿಹಾರವನ್ನ ಮಾಡಿಕೊಡುತ್ತಾರೆ. ನೀವು ಎಷ್ಟೋ ಜ್ಯೋತಿಷಗಳಲ್ಲಿ ಕೇಳಿ ಮನನೊಂದಿದ್ದರೆ ಇವರನ್ನೊಮ್ಮೆ ಫೋನಿನ ಮೂಲಕ ಕರೆ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಳಿ.
ಗೆಳೆಯರೇ ನೋಡಿ, ಇವರು ವೈಯಕ್ತಿಕ ಅನುರಾಧ ಅವರು ವೈಯಕ್ತಿಕ ಮಾಹಿತಿಯನ್ನ ಶೇರ್ ಮಾಡಿಕೊಂಡಿದ್ದಾರೆ. ಇನ್ನು ಮದುವೆ ಆಗಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ ಬಡತನ ಇತ್ತು, ಆ ಒಂದು ಕಾರಣಕ್ಕೋಸ್ಕರ ಇನ್ನು ಮದುವೆ ಆಗಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಜವಾಬ್ದಾರಿ ಇವ್ರ ಮೇಲೆ ಇದ್ದಂತ ಕಾರಣಕ್ಕೋಸ್ಕರ ಒಂದು ಇನ್ನು ಮದುವೆ ಆಗಿಲ್ಲ ಅಂತ ಹೇಳ್ಕೊಂಡಿದ್ದಾರೆ. ನೋಡಿ, ಬಡತನ ಇದ್ರೂ ಕೂಡ ಇವರು ಎಂ ಕಾಮ್ ಅವರಿಗೆ ಎಜುಕೇಶನ್ ಮುಗಿಸಿರೋದ್ರ ಬಗ್ಗೆ ಮಾಹಿತಿಯಲ್ಲಿ ಹೇಳ್ಕೊಂಡಿದ್ದಾರೆ. ನೋಡಿ, ಇವರು ಎಂ ಕಾಮ್ ಅನ್ನ ಮುಗಿಸಿದ ನಂತರ ಡೈರೆಕ್ಟ್ ಆಗಿ ಒಂದು ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡಿರೋದ್ರ ಬಗ್ಗೆ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಇವರು ಕೆಲಸ ಡೈರೆಕ್ಟ್ ಆಗಿ ಎಂ ಕಾಮ್ ಅನ್ನ ಮುಗಿಸಿದ ನಂತರ ಡೈರೆಕ್ಟ್ ಆಗಿ ಒಂದು ಕಂಪನಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ರಂತೆ ಇವರು. ನೋಡಿ, ಮನೆ ಎಲ್ಲ ಮಾಡುವಷ್ಟರಲ್ಲಿ, ದುಡ್ಡು ಗಿಡ್ಡು ಎಲ್ಲ ಮಾಡುವಷ್ಟರಲ್ಲಿ ಒಂದ್ ಸ್ವಲ್ಪ ವಯಸ್ಸು ಹೆಚ್ಚಿಗೆ ಆಯಿತು ಅಂತ ಹೇಳ್ಕೊಂಡಿದ್ದಾರೆ. ಈಗ ಮದುವೆ ಮಾಡಿಕೊಳ್ಬೇಕು ಅಂದ್ರೆ ಗಂಡುಗಳು ಯಾರು ಬರ್ತಾ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಬಂದವರೆಲ್ಲ ಫಸ್ಟ್ ಮಾತಾಡ್ಬಿಟ್ಟು ನಂತರ ಅಲ್ಲಿಗೆ ಹೋಗ್ಬಿಟ್ಟು ವಯಸ್ಸಾಗಿದೆ ಹಂಗ ಹಿಂಗ ಅಂತ ಹೇಳ್ತಾ ಇದ್ದಾರೆ ಅಂತ ತಿಳಿಸಿದ್ದಾರೆ. ಹಾಗಾಗಿ ಇನ್ನು ಮದುವೆ ಆಗಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ಕೊಂಡಿದ್ದಾರೆ ಗೆಳೆಯರಿ ಇವರು. ನೋಡಿ, ಕೆಲಸದ ಒಂದು ಮಾಹಿತಿಯನ್ನ ತಿಳಿಸಿದ್ದಾರೆ. ನೋಡಿ, ಈಗ 13 ವರ್ಷ ಆಯ್ತಂತೆ ಇವರು ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ರು. ಫೀಲ್ಡ್ ಆಫೀಸರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಈಗ ಇವರು. ನೋಡಿ, ಇವರಿಗೆ ಬಂದು ಸಂಬಳ 40,000 ರೂಪಾಯಿ ಸಂಬಳ ಇರುವುದಾಗಿ ಒಂದು ಕೆಲಸದ ಒಂದು ಮಾಹಿತಿಯನ್ನ ಹೇಳ್ಕೊಂಡಿದ್ದಾರೆ ಇವರು. ನೋಡಿ, ಈಗ ಗೆಳೆಯ ಬೇಕು, ವರ ಬೇಕು, ಯಾವ ರೀತಿ ಇರ್ಬೇಕಂದ್ರೆ ಇವರಿಗೆ ನೋಡಿ, ಕುಡಿತಾ ಇದ್ರೆ ಕಮ್ಮಿ ಇರ್ಲಿ, ಬೇಡ ಅನ್ನಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿ ಆಗಿರ್ಬೇಕಂತೆ ಅವರು. ಬಡವರಾದ್ರೂ ಓಕೆ, ಬಟ್ ಅಕ್ಷರ ಜ್ಞಾನ, ಓದು ಬರಹ ಅವರಿಗೆ ಗೊತ್ತಿರ್ಬೇಕಂತ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ನೋಡಿ, ಯಾವುದೇ ಒಂದು ವರ್ಗದವರಾದ್ರೂ ಪರವಾಗಿಲ್ಲ, ಗಂಡು ಯಾವುದೇ ಒಂದು ವರ್ಗದವರಾದ್ರೂ ಪರವಾಗಿಲ್ಲ, ದುಡ್ಡು ಕಾಸು ಏನು ಬೇಡ, ಅವರನ್ನ ನಾನೇ ಸಾಕ್ತೀನಿ ಅಂತಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಷ್ಟೊಂದು ದುಡ್ಡು ಮನೆ ಎಲ್ಲ ಮಾಡ್ಕೊಂಡಿದ್ದಾರೆ ಇವರು. ಹಾಗಾಗಿ ಇವೆಲ್ಲ ಕ್ವಾಲಿಟೀಸ್ ನಿಮ್ಮ ಹತ್ರ ಇದ್ರೆ ನಿಮ್ಮ ಅಭಿಪ್ರಾಯನ ನೀವು ಶೇರ್ ಮಾಡಬಹುದು ಗೆಳೆಯರೆ. ಇದು ಬಂದು ಇವರ ಒಂದು ವೈಯಕ್ತಿಕ ಕಾರು, ಸ್ವಂತ ಒಂದು ಕಾರು. ಸೆಕೆಂಡ್ಸ್ ನಲ್ಲಿ ಒಂದು ಕಾರನ್ನ ತೆಗೆದುಕೊಂಡಿದ್ದಾರೆ. ಓನ್ ಯೂಸ್ಗೆ ಮಾತ್ರ ಇದನ್ನ ಈ ಒಂದು ಕಾರನ್ನ ಬಳಕೆ ಮಾಡುವುದಾಗಿ ಮಾಹಿತಿಯಲ್ಲಿ ಹೇಳ್ಕೊಂಡಿದ್ದಾರೆ ಇವರು. ನೋಡಿ, ಮಾಹಿತಿಗೆ ಬರೋದಾದ್ರೆ ಹೆಸರು ಬಂದು ಎಂ ಅನುರಾಧ ಅಂತ, ತಂದೆ ಹೆಸರು ಮಂಜಪ್ಪ, ತಾಯಿ ಮೀನಾಕ್ಷಿ ಅಂತ ಹೇಳ್ಕೊಂಡಿದ್ದಾರೆ ಇವರು. ಇವರ ಹಾಬಿ ಬಂದು ರೀಡಿಂಗ್, ನ್ಯೂಸ್ ಪೇಪರ್ಗಳನ್ನು ಓದುವುದು, ಜೊತೆಗೆ ಬೆಳಿಗ್ಗೆ ಒಂದು ಯೋಗ ಮಾಡುವುದಂದ್ರೆ ತುಂಬಾ ಇಷ್ಟ ಅಂತ ಇವರಿಗೆ. ಇವರ ಊರು ಬಂದು ಹಾವೇರಿ. ಮನೆನೂ ಕೂಡ ಹಾವೇರಿಯಲ್ಲಿ ಕಟ್ಸಿದ್ದಾರೆ ಇವರು. ಆ ಮನೆಯಲ್ಲಿ ಈಗ ಇರಲ್ಲ, ಬೆಂಗಳೂರಿನಲ್ಲಿ ವರ್ಕ್ ಮಾಡೋದು. ಅಲ್ಲೇ ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಬೆಂಗಳೂರಲ್ಲೇ ಒಂದು ಬಾಡಿಗೆ ಮನೆಯಲ್ಲಿ ಇದ್ದಾನೆ ಅಂತ ಇದೇನೆ ಅಂತ ಹೇಳ್ಕೊಂಡಿದ್ದಾರೆ ಇವರು. ನೋಡಿ, ಎತ್ತರ ಒಂದು 157, ತೂಕ ಒಂದು 68. ಈಗ 37ರ ಒಂದು ವಯೋದಲ್ಲಿ ಇವರಿಗೆ ನಡೀತಾ ಇರೋದ್ರ ಬಗ್ಗೆ ನಮಗೆ ಮಾಹಿತಿಯಲ್ಲಿ ತಿಳಿಸಿದ್ದಾರೆ. ಹಾಗಾಗಿ ಗೆಳೆಯರೇ, ಇವರು ಕೊಟ್ಟಂತ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕನ್ನ ಮಾಡಿ. ನೋಡಿ ಗೆಳೆಯರು, ಇವ್ರನ್ನ ಸಂಪರ್ಕ ಮಾಡ್ಬೇಕಂದ್ರೆ ನಿಮ್ಮ ಅಭಿಪ್ರಾಯನ ನೀವು ತಿಳಿಸ್ಬೇಕು. ನಿಮ್ಮ ಒಳ್ಳೆಯ ಅಭಿಪ್ರಾಯಗಳನ್ನು ತಿಳಿಸಿ, ಏನು ಓದಿದ್ದೇನೆ, ಎಲ್ಲಿದ್ದೇನೆ, ಏನು ಕೆಲಸ ಮಾಡ್ತಾ ಇದ್ದೇನೆ ಅಂತ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿಸಿದ್ರೆ ಅವೆಲ್ಲ ಚೆಕ್ ಮಾಡಿಬಿಟ್ಟು ಇಷ್ಟ ಆದವರಿಗೆ ರಿಪ್ಲೈಯನ್ನು ಕೊಟ್ಟು ಸಂಪರ್ಕಿಸ್ತಾರೆ. ಹಾಗಾಗಿ ನಿಮ್ಗೆ ಇಷ್ಟ ಇದ್ರೆ ಕಮೆಂಟನ್ನು ಮಾಡಿ, ಇಲ್ಲಾಂದ್ರೆ ಬೇಡ. ಮುಂದಿನ ಒಂದು ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.